ಏಯ್, ಗೋ ಔಟ್ ಸೈಡ್ you. ನೀವು ನನ್ನ ಹತ್ರದಿಂದ ನೋಡಿಲ್ಲ, ಹಾಗಾಗಿ ನೀವು ಹಂಗಂತ ಇದ್ದೀರ ಅಷ್ಟೇ. ಎಷ್ಟು ಕಂಜೂಸ್ ಅಂದ್ರೆ ನಮ್ಮ ಹಸ್ಬೆಂಡು.
ಇವನ್ನೇ ನೋಡ್ತೀರಾ ಕಂಜೂಸ್.
ಎಲ್ಲರ ಹೆಂಡ್ತಿಗೂ ಅಷ್ಟೇ. ನಾನು ಹೆಂಡ್ತಿ ಕೆಲಸ ಮಾಡ್ಬೇಕಾದ್ರೆ ಗಂಡ ಫೋನ್ ನೋಡಿದ್ರೆ ಇಡ್ಲಿ ಜೀವ ಹೂವಾಗಿದೆ. ಅಡುಗೆ ಮಾಡಲ್ಲ ಪಾಪ.
ಯಾಕೆ?
ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದು ಎರಡು ವರ್ಷ ಆಗಿದೆ. ಒಂದು
ಎಲ್ಲ ಡಿಮೋಟಿವೇಟ್ ಮಾಡೋದು ಅಷ್ಟೇ.
ಕಾರಣ ಬಂದಾಗ ಅವ್ರ ಹೆಸರು ಹೇಳ್ಕೊಂಡು ನಾವು ಸ್ವಲ್ಪ ಕುಡ್ಕೊಬೋದು ಅನ್ನೋದು. ಅಮ್ಮ, ಯಾರ ಕಮ್ಮ ಇದುವ?
ದೀಪಕ.
ದೀಪಕ. ಫಸ್ಟ್ ಟೈಮ್ ಫ್ರೆಂಡ್ಸ್ ಜನಗಳಿರೋ ಟ್ರೈನ್ ನೋಡ್ತಾ ಇರೋದು. ಮಗನಿಗ ಎಲ್ಲ ನನ್ನ ಪರಿಶ್ರಮ ಪ್ರತಿಫಲ ದೇವರಿಗೆ ಬಿಡ್ತೀನಿ.
ನಿಂಬೆಹಣ್ಣು ಜ್ಯೂಸ್.
ನೋಡ, ನೂರು ಜನದಲ್ಲಿ ಒಬ್ರು ಹಂಗೆ ಹಿಂಗೆ ಇರ್ತಾರೆ.
ನಾವು ಓನ್ಲಿ I open how delete.
ಇನ್ನು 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 ಏನೋ ಬೇಕಾ?
ಇವತ್ತು ನಿನ್ನ ಮೈಬಕ್ಸಿ ಕೆಲಸ ಮಾಡಿರೋದು ಅಂತ ಗೊತ್ತಾಗ್ತದೆ.
ತಿನ್ನೋದು ಬೇರೆ, ಊಟ ಮಾಡೋದು ಬೇರೆನಾ?
ಕಣ್ಣಾಗ ಮಾತ್ರ ನೋಡೋದೈತೆ ಜನ ಇಲ್ಲ. ಒಂದಿನ ರೈಲಲ್ಲಿ ಹೋಗಿದ್ದೇ ಇಲ್ಲ ಫ್ರೆಂಡ್ಸ್ ನಾನಂತ. ಇವಾಗ ಅದ್ರ ಆಟ ತೋರಿಸ್ತಿದೆ ಫ್ರೆಂಡ್ಸ್ ಇದು.
ಹಿಂಗೆ ಹೇಳಿದ್ರೆ ಹಿಂಗೆ ಹಿಡ್ಕೊಬಿಡ್ತೀನಿ.
ಅಯ್ಯೋ, ಸೊ ಕುಕ್ಕರ್ ಕೆಟ್ಟರು ಕೂಡ ನಂಗೆ ಯೂಸ್ ಆಗಿದೆ ಅಂದರೆ ಇದೇ ಇದೇ ಫಸ್ಟ್ ಟೈಮ್ ಅಂತ ಅನ್ಸುತ್ತೆ ನನಗೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to our channel. ನಾನು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವಾಗಲೇ ನಾನು ವ್ಲಾಗ್ನ ಸೊ ಇಂಟ್ರೋ ಕೊಡ್ತಾ ಇರೋದು. ಇದು ಬಂದುಬಿಟ್ಟು ಸಂಜೆ ನಾಲ್ಕು ಗಂಟೆ ಆಗಿದೆ, ಮನೆಗೆ ಹೋಗಬೇಕು. ಸೊ ಹೋಗೋಕ್ಕೆ ಯಾರು ಕರ್ಕೊಂಡು ಹೋಗೋಕೆ ಯಾರು ಇಲ್ಲ ಅಂದ್ಬಿಟ್ಟು ಇಂಟ್ರೋ ತೆಗಿಯೋಣ, ಸರಿ ಬೆಳಗ್ಗೆ ಆದರೂ ಮಾಡಿದ ಅಂದ್ಕೊಂಡು ಇವಾಗ ಮಾಡ್ತಿದ್ದೀನಿ. ಮಾರ್ನಿಂಗ್ ಇದನ್ನೇ ವ್ಲಾಗ್ ಮಾಡಿದ್ದೀನಿ. ಕೊನೆ ತನಕ ವೀಡಿಯೋನ ನೋಡಿ, ತುಂಬ ಚೆನ್ನಾಗಿದೆ. ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋಕ್ಕೆ ತಪ್ಪದೊಂದು ಲೈಕನ್ನು ಕೊಡಿ. ನೀವು ಸಬ್ಸ್ಕ್ರೈಬು ಲೈಕ್ ಮಾಡೋದ್ರಿಂದ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ.
ಎದ್ಬಿಟ್ಟು ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ತೊಳ್ಬಿಟ್ಟು ರಂಗೋಲಿ ಹಾಕೊಂತಿದ್ದೀನಿ ಫ್ರೆಂಡ್ಸ್. ಇದು ಸಿಂಪಲ್ ಆಗಿ ನಾನು ಮೊದಲೇ ಅನ್ಕೊಂತೀನಿ ಏನಾರು ಚೆನ್ನಾಗಿ ಹಾಕ್ಬೇಕು ಅಂತಂದ್ರೆ ರಂಗೋಲಿ ಹಾಕ್ಬೇಕು ಅಂತ ಪುಡಿ ಎತ್ಕೊಳಕ್ ಹೋಗ್ತೀನಲ್ಲ, ಅವಾಗ ಅನ್ಕೊಂತೀನಿ ಏನು ರಂಗೋಲಿ ಹಾಕೋದು ಅಂತ ಹೇಳ್ಬಿಟ್ಟು. ಬಟ್ ಅಲ್ಲೋಗಿ ಕುತ್ಕೋಬೇಕಾದ್ರೆ ಪ್ಲಾನಿಂಗ್ ಚೇಂಜ್ ಆಗ್ಬಿಡುತ್ತೆ. ಏನೋ ಹಾಕೋಣ ಅಂತ ಹೋಗ್ತೀನಿ, ಬಟ್ ಏನೋ ಹಾಕ್ತೀನಿ. ಆಮೇಲೆ ನೋಡ್ರೆ ಅದು ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಅದೇ ಥರನೇ ಇದನ್ನು ಕೂಡ ಸೂಪರಾಗಿ ಬಂದಿದೆಯಲ್ಲ ಫ್ರೆಂಡ್ಸ್. ಅಂದ್ರೆ ಏನೋ ಹೂವು ಹರಡಿರೋ ಥರನೇ ಕಾಣಿಸ್ತಿದೆ. ಸೊ ಹರಡಿರೋ ಹೂವು ಮನೆ ಬಾಗಿಲಲ್ಲಿದ್ರೆ ಲಕ್ಷ್ಮಿನ ಒಲಿತಾಳೆ ಅಂತಾನೆ ಹೇಳ್ಬೋದು. ಸೊ ಇವಾಗ ನಾನು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀರು ಕಾಯಿಸ್ಕೊಂಡು ಶುಂಠಿ ಲವಂಗ ಎಲ್ಲ ಹಾಕೊಂಡು ಬಿಸಿ ನೀರು ಕಾಯಿಸ್ಕೊಂತ ಇದ್ದೀನಿ. ಗಂಟ್ಲು ನೋವು ಅದೇನಂತ ಬಂತೋ ಗೊತ್ತಿಲ್ಲ ಫ್ರೆಂಡ್ಸ್, ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಿದೆ ಹೊರತು ಕಮ್ಮಿನೇ ಆಗ್ತಾ ಇಲ್ಲ. ಮೊನ್ನೆ ಎಲ್ಲ ಬಿಸಿ ಮಾಡ್ಕೊಂಡು ಕುಡ್ದೆ, ಮತ್ತು ಇವತ್ತು ಏನು ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ಮತ್ತೆ ನಾನೇ ಸ್ವಲ್ಪ ಬೆಲ್ಲ ಲವಂಗ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕುಡಿಯೋಣ, ಸ್ವಲ್ಪ ಕಮ್ಮಿ ಆಗಲಿ ಅಂತ ಅನ್ಕೊಂಡೆ. ಟೇಸ್ಟ್ಗೋಸ್ಕರ ಟೀ ಕುಡ್ದಂಗಿದೆ, ಸ್ವಲ್ಪ ಬೇಗ ಒಳಕೋಗುತ್ತೆ. ಕಷಾಯ ಅಂತ ಅನ್ಸ್ಬಿಟ್ರೆ ಕುಡಿಯೋಕೆ ಆಗಲ್ಲ ಫ್ರೆಂಡ್ಸ್. ಅಟ್ಲೀಸ್ಟ್ ನಮ್ಮ ಸಮಾಧಾನಕ್ಕಾದ್ರೂ ನಾವು ಏನಾದರೂ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಬೆಲ್ಲನ ಹಾಕ್ಕೊಂಡು ಮತ್ತು ಟೀ ಪುಡಿನ ಸ್ವಲ್ಪ ಹಾಕ್ಕೊಂಡೆ. ಟೀ ಪುಡಿ, ಬೆಲ್ಲ ಮತ್ತು ಶುಂಠಿ ಈ ಕಾಂಬಿನೇಷನ್ ಎಲ್ಲ ಸಖತ್ತಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ಏಲಕ್ಕಿ ಜೀರಿಗೆ ಎಲ್ಲ ಹಾಕ್ಕೋಬೋದು. ಫೈನಲಿ ಮಾಡ್ಕೊಂಡು ಕುಡ್ದೆ ಫ್ರೆಂಡ್ಸ್, ಟೇಸ್ಟು ಸಖತ್ತಾಗಿತ್ತು. ಗಂಟು ಸ್ವಲ್ಪ ಬಿಸಿ ಬಿಸಿಗೆ ಪರವಾಗಿಲ್ಲ ಅಂತ ಅನಿಸ್ತು.
ಫೈನಲಿ ನಾವು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಫ್ರೆಶ್ ಆಗಿ ಬಂದಿದ್ದೀವಿ ಫ್ರೆಂಡ್ಸ್. ಈ ಬಿಟ್ಟು ಇಟ್ಟು ಬಟ್ಟೆ ನಾನು ನಿಜವಾಗ್ಲೂ ಹೇಳ ಹೇಳಲೇಬೇಕು. ಈ ಬಟ್ಟೆ ತಗೊಂಡು ಅಂದರೆ ಈ ಟಾಪ್ ತಗೊಂಡು ಈ ಕುರ್ ಸೊ ಇದು ಆಲ್ಮೋಸ್ಟು ಸೊ ಇದು ತೊಗೊಂಡು ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಗಿಬಿಡ್ತು. ಟೂ ಇಯರ್ಸ್ ಅಂದರೆ ಹೋದ ವರ್ಷ ಅಲ್ಲ, ಅದಕ್ಕೆ ಹೋದ ವರ್ಷ ಮದ್ ಗಣೇಶ ಹಬ್ಬಕ್ಕೇನೋ ತೊಗೊಂಡಿದ್ದು ಫ್ರೆಂಡ್ಸ್ ಇದು. ಈ ನಿಜ ಹೇಳ್ತೀನಿ, ಈ ಟಾಪ್ ಬರೀ ನೂರು ರೂಪಾಯಿ ಅಷ್ಟೇನೆ. ಪ್ಯೂರ್ ಕಾಟನು, ಪ್ಯೂರ್ ಕಾಟನ್ ಬರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದು. ಎರಡು ವರ್ಷ ಆಗಿದೆ. ಒಂದೇ ಒಂದು ಒಂದು ಚಿಕ್ಕ ನೋಡಿ, ಒಂದು ಚಿಕ್ಕ ಸಿಂಕ್ ಕೂಡ ಆಗಿಲ್ಲ, ಅಷ್ಟು ಪರ್ಫೆಕ್ಟ್ ಟಾಪ್ ಇದು. ನನಗೆ ನಿಜ ನಾನು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತೊಗೊಂಡಿದ್ದು ಇದೇ ಟಾಪ್ ಅಂತ ಅನಿಸುತ್ತೆ. ನೂರು ರೂಪಾಯಿ ಇದ್ದಾಗ ಎಣ್ಣ ಹತ್ರ ತೊಗೊತಿದ್ದೆ, ಇವಾಗಲೂ ಇದ್ದಾವೆ. ಮೂರು ವರ್ಷ ನಾಲ್ಕು ವರ್ಷ ಆಗಿದ್ರು ಕೂಡ ಇಲ್ಲಿ ತನಕ ನಾವು ಬಟ್ಟೆಗಳು ಹಂಗೆ ಕ್ಯಾರಿ ಮಾಡ್ತಾ ಬರ್ತಾಯಿದ್ದೀನಿ. ಹೊಸ ಬಟ್ಟೆ ಹೊಸ ಟಾಪ್ ಇದ್ದಂಗೆ ಕಾಣುತ್ತೆ. Because ಒಂದೇ ಒಂದು ಏನು ಹೇಳ್ತಾರೆ, ಒಂದೊಂದು ಸಿಂಕ್ ಇಲ್ಲ, ಒಂದೇ ಒಂದು ಏನೂ ಇಲ್ಲ ಫ್ರೆಂಡ್ಸ್, ಅಷ್ಟು ಪರ್ಫೆಕ್ಟ್ ಟಾಪ್ ಇದು. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಅವ್ರ ಹತ್ರ. ಬಟ್ ಇವಾಗ ನೂರೈವತ್ತು ರೂಪಾಯಿ ಮಾಡ್ಬಿಟ್ರೆ ಫ್ರೆಂಡ್ಸ್, ಅದಕ್ಕೆ ತಗೊತಾರೆ ನಾನು. ನೂರು ರೂಪಾಯಿ ಇದ್ದರೆ ತಗೊತಿದ್ದೆ, ನೂರೈವತ್ತು ರೂಪಾಯಿ ಮಾಡ್ಬಿಟ್ಟವ್ರು, ಅದಕ್ಕೆ ತಗೊತಾ ಇಲ್ಲ. ನನ್ನ ಹತ್ರ ನೂರು ರೂಪಾಯಿಯಿಂದ ಹಿಡಿದು ಐನೂರು ರೂಪಾಯಿ ತನಕ ಇರೋ ಟಾಪ್ಗಳು ಇದ್ದಾವೆ. ಸೊ ಹಾಗಾಗಿ ಬಟ್ ನೂರು ರೂಪಾಯಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ಕಿರೋದು ಇದೇ ಬಟ್ಟೆನೇ, ಅದು ಕ್ವಾಲಿಟಿಯಲ್ಲಿ. ಸೊ ಇವಾಗ ನಾವು ಫ್ರೆಶ್ ಅಪ್ ಆಗಿದ್ದೀವಿ, ಬೇಗ ಬೇಗ ಪಟ್ ಪಟ್ ರೆಡಿ ಆಗಬೇಕು. ರೆಡಿ ಆಗೋದು ನಿಮಗೆ ಗೊತ್ತು, ಭವಾನಿ ಬೇರೆ ಏನೋ ಹಚ್ಚಲ್ಲ, fair and only Pond's powder ಹಾಕ್ಕೊಂಡು ಸ್ಟಿಕ್ಕರ್ ಇಟ್ಕೊತಾಳೆ ಅಷ್ಟೇನೆ ಅಂತಂದ್ಬಿಟ್ಟು. ಸೊ ಸಿಂಪಲ್ ರೆಡಿ ಆಗಿಬಿಟ್ಟು ಸಿಂಪಲ್ ತಲೆ ಹಚ್ಕೋಬೇಕು ಫ್ರೆಂಡ್ಸ್. ಮನೆ ಕೆಲಸ ಎಲ್ಲ ಮುಗೀತು, ಮನೆ ಎಲ್ಲ ಗುಡಿಸಿ ಪಾತ್ರೆಗಳು ತೊಳೆದು ಅಡುಗೆ ಮಾಡಿ ಬ್ಯಾಗಲ್ಲಿ ರಂಗೋಲಿ ಹಾಕಿ ಫುಲ್ಲು ಗಂಟ್ಲು ನೋವು ಫ್ರೆಂಡ್ಸ್. ಎಷ್ಟು ಗಂಟ್ಲು ನೋವು ಗೊತ್ತಾ, ಏನಕ್ಕಂತ ಗೊತ್ತಿಲ್ಲ. ಮೊನ್ನೆ ಆಫೀಸಲ್ಲಿ ನೀರು ತೊಗೊಂಡೋಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ತೊಗೊಬಂದು ಕೊಟ್ಟರು ಅಂಗಡಿಯಿಂದ. ಅದು ತುಂಬ ತುಂಬ ಕೋಲ್ಡಿತ್ತು, ಮೇಲೇ ಒಳ್ಳೆ ಐಸ್ಗಡ್ಡೆ ಥರ ಕಾಣಿಸ್ತಾ ಇತ್ತು. ನಾನು ಸ್ವಲ್ಪ ಇಟ್ಟು ಕುಡಿಯೋಣ ಅಂತ ಸ್ವಲ್ಪ ಇಟ್ಟು ಕುಡಿದೆ, ಅದು ಕೋಲ್ಡ್ ಅಂತ ಅನಿಸ್ತು. ನೆಕ್ಸ್ಟ್ ಡೇ ಏನಾಗಿಲ್ಲ, ಓ ಬಿಡಪ್ಪ ಏನಾಗಲ್ಲ ಅಂದ್ಕೊಂಡ್ರೆ ಇವಾಗ ಅದ್ರ ಆಟ ತೋರಿಸ್ತಿದೆ ಫ್ರೆಂಡ್ಸ್. ಇದು ಸಖತ್ತು ನೋತೈತೆ. ಸೊ ಅದಕ್ಕೆ ಶುಂಠಿ ಲವಂಗ ಎಲ್ಲ ಹಾಕ್ಕೊಂಡು ಟೀ ಮಾಡಿದ್ದು. ಅದಕ್ಕೆ ಚಕ್ಕೆ ಜೀರಿಗೆ ಎಲ್ಲ ಹಾಕ್ಕೋಬೇಕಿತ್ತು. ಫುಲ್ಲು ಕಸರಾದರೆ ನಾನು ಕುಡಿಯೋದೇ ಇಲ್ಲ, ಅದಕ್ಕೆ ಜಾಸ್ತಿ ಬೆಲ್ಲ ಹಾಕ್ಕೊಂಡು ಕುಡಿದೆ. ಪರವಾಗಿಲ್ಲ, ನಾವು ಓಕೆ. ಹಾಂ, ಇವಾಗ ನೆನಪಾಯ್ತು ನೈಲ್ಸ್ ಕಟ್ ಮಾಡಬೇಕು ಅಂತ. ಇವಾಗ ಟೈಮ್ ಇಲ್ಲ ಆದರೂ ಕಟ್ ಮಾಡಿಬಿಡು ಫ್ರೆಂಡ್ಸ್, ಇಲ್ಲಾಂದರೆ ಆಗಲ್ಲ. ಮತ್ತು ನಾಳೆ ಮಂಗಳವಾರ ಮಂಗಳವಾರ ಕಟ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ನೀವು ನೋಡ್ತೀರಾ ಮಂಗಳವಾರ ಸೋಮವಾರ ಅಂತ ಎಲ್ಲ ಮತ್ತೆ ಕಮೆಂಟ್ ಮಾಡಿ. ನಮ್ಮನೇಲಂತೂ ಸೋಮವಾರ ಮಂಗಳವಾರ ಮತ್ತು ಹುಟ್ಟಿದ ದಿನ ಕಟ್ ಮಾಡಬಾರ್ದು, ಶುಕ್ರವಾರ ಕಟ್ ಮಾಡಬಾರ್ದು, ಶನಿವಾರ ಕಟ್ ಮಾಡಬಾರ್ದು ಏನೇನೋ ಹೇಳ್ತಾರೆ. ನಿಮ್ಮ ಕಡೆನೂ ಹಂಗೇನಾ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಡೆ ಹತ್ರ ಎಲ್ಲ ಕಡೆ ಇದೇನೇ, ಸೊ ನೀವು ಹಾಗೇನಂತ ಕಮೆಂಟ್ ಮಾಡಿ.
ಮತ್ತೆ
ನಾವು ಇವಾಗ ತಿಂದ್ಬಿಟ್ಟು ಊಟ ಮಾಡಿಕೊಂಡು ನೆಕ್ಸ್ಟ್ ಏನ್ ಮಾಡ್ತಿದ್ವಿ ಅಂತಂದ್ರೆ ಹೋಗ್ತಾ ಇದೀವಿ.
ತಿನ್ನೋದು ಬೇರೆ, ಊಟ ಮಾಡೋದು ಬೇರೆನಾ?
ಇಲ್ಲ, ತಿನ್ನೋದು ಊಟ ಮಾಡೋದು ಎರಡು ಒಂದೇನೆ. ಆಹಾ, ಎರಡು ಬೇರೆ ಬೇರೆ. ನಾವು ನಾವು ನಾಷ್ಟ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ನಾಷ್ಟಕ್ಕೆ ಮಾಡಿರೋದು ಊಟನೇ ತಾನೇ ಪಾಪ.
ಹ್ಮ್.
ಸೊ ಇವಾಗ ನಾವು ನೆಕ್ಸ್ಟ್ ಹೋಗ್ಬಿಟ್ಟು ನಮ್ಮ ವರ್ಕ್ನ ನಾವು ಮತ್ತೆ ಸ್ಟಾರ್ಟ್ ಮಾಡ್ಬೇಕು. ಟೈಮ್ ಎಷ್ಟು ಗೊತ್ತಾ? ಒಂಬತ್ತು ಹತ್ತು ಗಂಟೆ, ಒಂಬತ್ತು ಗಂಟೆಗೆ ಹೋಗ್ಬೇಕಿದ್ದಿದ್ದು ಹತ್ತು ಗಂಟೆಗೆ ಹೋಗ್ತಾ ಇದೀನಿ. ಟೈಮ್ ಸೆನ್ಸೇ ಇಲ್ಲ ಪಾಪ. ಇಲ್ಲೇ ಕೊಟ್ಬಿಡೋಣ ಕಸ.
ಹ್ಮ್.
ಆಲ್ರೆಡಿ ಮೊದಲೇ ಲೇಟ್ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಲೇಟ್ ಆಗ್ಬಿಟ್ಟಿದೆಲ್ಲ ಅಂತ ಬಂದೆ, ಆದರೂ ಕೂಡ ಏನೂ ಮಾಡೋಕ್ಕಾಗಿಲ್ಲ. ಇಲ್ಲಿ ನೋಡಿದ್ರೆ ರೈಲ್ವೆ ಗೇಟ್ ಹಾಕ್ಬಿಟ್ಟಿದ್ರು. ಏನು ಮಾಡೋದು ಅಂತ ಅಂದ್ಕೊಂಡೆ, ನಾನೇ ಲೇಟ್, ಅದಕ್ಕಿಂತ ಇದರಲ್ಲೂ ರೈಲ್ವೆ ಗೇಟ್ ಹಾಕಿದ್ದಕ್ಕೆ ಇನ್ನೂ ಅಂದರೆ ಲೇಟ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ ಅಂದ್ಬಿಟ್ಟು.
ಯಾವ ಕಡೆಯಿಂದ ಬರ್ತೈತೆ, ಈ ಕಡೆಯಿಂದ ಬರ್ತೈತಾ, ಈ ಕಡೆಯಿಂದ ಬರ್ತೈತಾ ಗೊತ್ತಿಲ್ಲ. ಆದರೆ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿದೆ. ಲೇಟಾಗಿರೋ ಟೈಮಲ್ಲಿ ಇವಾಗ ಬೇರೆ ಇದು ಬೇರೆ ಲೇಟ್ ಆಗಿದೆ. ಈ ರೈಲ್ವೆ ಗೇಟಿಂದ ಎಲ್ಲಾಂದ್ರೂ ಬೇಗ ಹೋಗ್ಬೇಕಂತಂದರೆ ಚಾನ್ಸ್ ಇಲ್ಲ ಫ್ರೆಂಡ್ಸ್, ತುಂಬ ವೆಯ್ಟ್ ಮಾಡಬೇಕಾಗುತ್ತೆ. ಸೌಂಡ್ ಈ ಕಡೆಯಿಂದ ಬರ್ತಿದೆ ಅಂದರೆ ಈ ಕಡೆಯಿಂದನೇ ಟ್ರೈನ್ ಬರುತ್ತೆ ಅಂತನಾ? ಹೌದು, ಈ ಕಡೆಯಿಂದನೇ ಬರುತ್ತೆ ಅಂತ. ಎಷ್ಟು ಜೋರಾಗಿ ಸೌಂಡ್ ಕೇಳಿಸ್ತೈತೆ, ಬಟ್ ಅದಿನ್ನೂ ಎಲ್ಲೋ ಇದೆ ಫ್ರೆಂಡ್ಸ್. ಎಷ್ಟು ಜೋರಾಗಿ ಬರುತ್ತಲ್ಲ ರೈಲ್ ಸೌಂಡು. ರೈಲ್ನ ಕಣ್ಣಾಗ ಮಾತ್ರ ನೋಡೋದೈತೆ ಜೀವನ ಇಲ್ಲ. ಒಂದಿನನೂ ರೈಲಲ್ಲಿ ಹೋಗಿದ್ದೇ ಇಲ್ಲ ಫ್ರೆಂಡ್ಸ್ ನಾನಂತೂ. ವಾವ್, ಇದು ನೋಡಿ ಸ್ಪೀಡಾಗಿ ಹೋದೈತೆ. ಇದು ಜನಗಳಿರೋದು ಇದು ಟ್ರೈನು. ಇವತ್ತು ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಜನಗಳಿರೋ ಟ್ರೈನ್ ನೋಡ್ತಾ ಇರೋದು.
Today one slip study is there.
Still study is there.
This one
One I put it na Bengali.
no your patient is there. Narayamma Narayanamma Tamil patient only.
I put it on Mona Lisa, okay.
Where?
Check Mona Lisa.
No, not came.
Then you deleted.
Deleted.
See,
This one March twenty. Way seriously not came bro.
spelling mistake you M O N A L I S H A.
See now only I open. How delete?
Mona Lisa.
Mona Lisa, not Sa. Mona Lisa. Okay. But where this?
I don't know. Where you are checking? What are you are checking?
Who's working this one? ಬೆಳಗ್ಗೆ ಟೈಮ್ ಯಾವಾಗೂ ಅನ್ಕೊತೀನಿ ಫ್ರೆಂಡ್ಸ್, ಬೆಳಗ್ಗೆ ಇಂಟ್ರೋ ತೆಗಿಬೇಕು, ಆಮೇಲೆ ಸ್ವಲ್ಪ ನಿಧಾನವಾಗಿ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡು ಇವಾಗೂ ಚೆನ್ನಾಗಿ ಬರ್ತಿದೆ, ನನಗೂ ಇಷ್ಟ ಆಗ್ತಿದೆ ಆಗ್ತಿದೆ ನನ್ನ ವೀಡಿಯೋಸೇನೆ. ಬಟ್ ನಿಮಗೂ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಎಷ್ಟು ಟ್ರೈ ಮಾಡ್ತೀನಿ ಅಂತಂದರೆ, ಎಷ್ಟು ಕಷ್ಟ ಆಗ್ಬಿಟ್ಟಿದೆ ಅಂತಂದರೆ, ನಿಜವಾಗ್ಲೂ ಹೇಳ್ತೀನಿ, ವರ್ಕ್ ಹೋಗ್ಕೊಂಡು ವೀಡಿಯೋ ಮಾಡೋದು, ವೀಡಿಯೋ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ವೆರಿ ವೆರಿ ಡಿಫಿಕಲ್ಟು. ಬಟ್ ಏನೋ ಗೊತ್ತಿಲ್ಲ, ಬಟ್ ಈ ಯೂಟ್ಯೂಬ್ ಮಾಡೋದ್ರಲ್ಲಿ ನನಗೆ ಖುಷಿ ಇದೆ ಅನ್ನೋ ಕಾರಣಕ್ಕೇ ನನ್ನ ಜೀವನದಲ್ಲಿ ಏನೇನೆಲ್ಲ ಆಗಿದೆ ನಿಮಗೂ ಗೊತ್ತು. ಆದರೂ ಕೂಡ ಬಿಟ್ಟು ಬಿಡ್ತಾರೆ ಮಾಡ್ತಾ ಇದ್ದೀನಿ. ಇದೆಲ್ಲ ನನ್ನ ಪರಿಶ್ರಮ, ಪ್ರತಿಫಲ ದೇವರಿಗೆ ಬಿಡ್ತೀನಿ. ಇನ್ನೂ ತುಂಬ ಜನ ಏನಂದರೆ ಹೋಲಿಸ್ತಿದ್ದೀರಾ ಬೇರೆಯವ್ರ ವೀಡಿಯೋ ಕಂಪೇರ್ ಮಾಡಿ, ಅಂದರೆ ನಾವು ಅವ್ರ ನೇಮ್ ಹೇಳೋಕೆ ಇಷ್ಟ ಇಲ್ಲ, ಹೇಳೋದು ಬೇಡ ಅಂತ ಬೇರೆಯವ್ರ ಹೆಸರೆಲ್ಲ ಇದರಲ್ಲಿ. ಹಾಗಾಗಿ ನೀವು ಅವ್ರ ಥರ ಮಾಡ್ತೀರಾ, ನೀವು ಅವ್ರ ಥರ ಮಾಡ್ತೀರಾ ಅಂತ ನಾನು ಒಂದೇ ಒಂದು ಹೇಳ್ತೀನಿ. ಇವಾಗ ನಾನು ಬೇರೆಯವ್ರ ಥರ ಮಾಡಬೇಕು ಅಂತ ಅನ್ಕೊಂಡು ಮಾಡ್ಬಿಡ್ತೀನಿ ಅಂತ ಇಟ್ಕೊಳ್ಳೆ, ನಮ್ಮ ಅಕ್ಕಪಕ್ಕ ಇರೋರು ಮತ್ತು ನನಗೆ ಗೊತ್ತಿರೋರು, ನಮ್ಮ ಹಸ್ಬೆಂಡ್ ಏನು ಅನ್ಕೊಂತಾರೆ ನನ್ನ ಬಗ್ಗೆ, ಏನು ಹಿಂಗಾಡ್ತಿಲ್ಲ ಅಂತ ಅನ್ಕೊಳ್ಳೋದಿಲ್ವಾ ಹೇಳಿ? ನಾನು ಹೇಗಿದ್ದೀನಿ ನಾನು ಹಾಗೆ ವೀಡಿಯೋ ಮಾಡ್ತಿದ್ದೀನಿ, ಅದಕ್ಕೆ ಅವರೆಲ್ಲನೂ ಇಷ್ಟಪಡ್ತಾ ಇದ್ದಾರೆ. ಫಸ್ಟ್ ಎಲ್ಲ ನನಗೆ ಯಾವ ಥರ ಅಂತಂದರೆ, ನಾನು ಸ್ವಲ್ಪ ಪ್ರೊಫೆಷ್ನಲ್ ಆಗಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೆ. ಹೌದು, ನಿಜ ಒಪ್ಕೊತೀನಿ. ಯಾಕಂತಂದರೆ ಸ್ವಲ್ಪ ಡಿಸೆಂಟ್ ಆಗಿರಲಿ, ನಮ್ಮ ನೋಡಿ ಜನ ನಗಿಯೋದು ಬೇಡ ಅನ್ಕೊಂಡು ಅಂತ ಅನ್ಕೊಂತಿದ್ದೆ. ನಮ್ಮ ಹಸ್ಬೆಂಡ್ ಅವಾಗೆಲ್ಲ ಬೈಯೋರು ನನಗೆ, ನೋಡು ನೀನು ಹೇಗಿದೆಯೋ ಹಾಗೆ ವೀಡಿಯೋ ಮಾಡು ಪಾಪ, ನೀನು ಸುಮ್ಮನೆ ತುಂಬ ಇದು ಮಾಡೋಕೆ ಹೋಗಬೇಡ, ನೀನು ಹೆಂಗಿದೆಯೋ ಹಂಗೆ ಮಾಡಿದ್ರೆ ಜನಗಳಿಗೆ ಇಷ್ಟ ಆಗ್ತೀಯ ಅಂತ ಅಂದ್ಬಿಟ್ಟು. ಇವಾಗ ನಾನು ಮಾಡ್ತಿರೋ ವೀಡಿಯೋ ನಮ್ಮ ಹಸ್ಬೆಂಡ್ಗೂ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ, ನಮ್ಮ ಅಪ್ಪ ನಮ್ಮ ಅಮ್ಮಗೆ ಇಷ್ಟ ಆಗುತ್ತೆ. ಕಾರಣ ನಾನು ಹಂಗೆ ಇದ್ದೀನಿ, ಹಂಗೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಇದನ್ನ ನೀವು ಅವ್ರ ಥರ ಮಾಡ್ತೀರಾ ಇವ್ರ ಥರ ಮಾಡ್ತೀರಾ ಅಂತೆಲ್ಲ ಅಂತಂತ ನೀವು ಅಂದರೆ ನೀವು ನನ್ನ ಹತ್ರದಿಂದ ನೋಡಿಲ್ಲ, ಹಾಗಾಗಿ ನೀವು ಹಂಗಂತ ಇದ್ದೀರ ಅಷ್ಟೇ. ಬಟ್ ನನ್ನ ಹತ್ರದಿಂದ ನೋಡಿರೋರಿಗೆ ನಾನು ಏನು ಅಂತ ಗೊತ್ತು. ಸೊ ನಿಮಗೂ ಇನ್ಮೇಲೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾನು ಈಗ ನಾನು ಫುಲ್ಲು ಪ್ರೊಫೆಷನಲ್ ಆಗಿದ್ಬಿಟ್ಟು ಸಡನ್ ಮನೆ ಹತ್ರ ಹಸ್ಬೆಂಡ್ ಹತ್ರ ಹೋಗ್ಬಿಟ್ಟು ನಾನೊಂದು ಕಾಮಿಡಿ ಮಾಡಿದ್ರು ಬೈದರು ಅವ್ರಿಗೆ ಅನ್ಸ್ಬಿಡುತ್ತೆ ಏನು ಉಳಿತಾರ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಗೊತ್ತಾಗ್ತಿದೆ ಅದು. ಲೈಕ್ ನಾನು ಯಾವ ಥರ ಕಮ್ಮಿ ಮಾಡೋಕ್ಕೆ ಆಗ್ತಿಲ್ವಲ್ಲಪ್ಪ ನಿಮಗೆ, ಸ್ವಲ್ಪ ಇರಿ ನಾನು ಇವಾಗ ಡೀಟೇಲಾಗಿ ಹೇಳ್ತೀನಿ. ಡೀಟೇಲಾಗಿ ಮೀನ್ಸ್ ಅರ್ಥ ಆಗೋದ್ರೆ ಹೇಳ್ತೀನಿ. ಇವಾಗ ನಾನು ಸಡನ್ ನನಗೆ ಆಗೋದಿಲ್ಲ ಆ ಥರ ಮಾಡೋಕ್ಕೆ ಅಂತ ಹೇಳ್ತಿದ್ದೀನಿ. ಈಗ ನಾನು ಸ್ಟ್ರಿಕ್ಟಾಗಿ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿರೋ ಪರ್ಸನ್ ಆಗಿದ್ದರೆ ಸಡನ್ನಾಗಿ ಹೋಗಿ ಕಾಮಿಡಿ ಮಾಡಿದ್ರೆ ಹಿಂಗೆ ಬರುತ್ತೆ, ಬರೋಕ್ಕಾಗಲ್ಲ. ಬೇರೆ ಹತ್ರ ಬೇಕಾದ್ರೆ ಸಡನ್ ಕಾಮಿಡಿ ಮಾಡ್ಬೋದು, ಸಡನ್ನಾಗಿ ನಾವೇನೋ ಒಂದು ಮಾಡ್ಬೋದು. ಬಟ್ ಹಸ್ಬೆಂಡ್ ಅಂತ ಇದ್ದಾಗ ಇಷ್ಟು ದಿನನೇ ಒಂಥರ ಇದ್ದು ಇದಕ್ಕೆ ಮೇಲೆ ಒಂಥರ ಇರೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಿಮ್ಗೆ ಹೇಳಕ್ಕೆ ಏನು ಬರ್ತೀನಿ ಅಂದರೆ ಸಡನ್ ನಾವು ಚೇಂಜ್ ಆಗೋಕ್ಕೆ ಆಗೋದಿಲ್ಲ. ಸಡನ್ನಾಗಿ ನಾವು ಯಾರು ಆಗಕ್ಕೆ ಹೋದರೆ ಅದು ಆಗೋಕ್ಕೆ ಚಾನ್ಸೇ ಇಲ್ಲ. ಅದನ್ನು ಅಕ್ಕಪಕ್ಕ ಇರೋರು ಎಕ್ಸ್ಪೆಕ್ಟ್ ಮಾ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. Because ಉಳಿತಾರ ಇಲ್ವಲ್ಲ, ಯಾಕೆ ಹಿಂಗಾಡ್ತಿದ್ದಲ್ಲ ಅಂತ ಅನ್ಕೊಬಿಡ್ತಾರೆ ಜನ. ಸೊ ನಾನು ಹೇಗಿದ್ದೀನೋ ಹಾಗೆ ತೋರಿಸ್ತಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಯಾವ ಥರನೂ ಆಗಬೇಕು ಅಂತ ನಾನು ಇಲ್ಲಿ ವೀಡಿಯೋ ಮಾಡ್ತಾ ಇಲ್ಲ. ನಾನೇನು ನಾನು ಅದನ್ನೇ ಮಾಡ್ತಾ ಇದ್ದೀನಿ, ನಾನು ಅದನ್ನೇ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲ ಟೈಮ್ ಇರಲಿಲ್ಲ ನನಗೆ, ವರ್ಕು ಮತ್ತು ತುಂಬ ನನ್ನ ಜೀವನದಲ್ಲಿ ಏನೇನಾಗಿದೆ ನನ್ನ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗೆ ಗೊತ್ತು. ಹಾಗಾಗಿ ನಾನು ತುಂಬ ಒಂದು ಹನ್ನೊಂದು ನಿಮಿಷ ಹದಿನೈದು ನಿಮಿಷ ಆ ಥರ ಮಾಡ್ತಾ ಬರ್ತಿದ್ದೆ. ಇವಾಗ ಪರ್ಮನೆಂಟಾಗಿ ಇವಾಗ ನಾನು ಫುಲ್ಲು ಮೇಲಾಗಿದೆ, ಆಪ್ರೇಷನ್ ಆಗಿರೋದೆಲ್ಲ ಕ್ಯೂರ್ ಆಗಿದೆ, ನಾನು ತುಂಬ ಇವಾಗ ಚೆನ್ನಾಗಿದ್ದೀನಿ. ಹಾಗಾಗಿ ತರ್ಟಿ ಮಿನಿಟ್ಸ್ ವೀಡಿಯೋ ಮಾಡಿದ್ರೆ ಸ್ವಲ್ಪ ರಿವೆನ್ಯೂ ಜಾಸ್ತಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಕೊಂಡು ಒಂದು ಲಾಂಗ್ ಲೆಂತ್ ಮಾಡಿದ್ದೀನಿ ವೀಡಿಯೋ. ಬಿಟ್ಟರೆ ಯಾರ ಥರನೋ ಆಗಬೇಕು, ಏನೋ ಆಗಬೇಕು, ನಂಗೆ ಯಾರ ಥರ ಆಗಿ ಏನೂ ಬರಲ್ಲ. ನನ್ಗೆ ಹೇಗಿದ್ದೀನೋ ಹಾಗೆ ಮಾಡ್ತಿರೋದು. ಸೊ ನೀವು ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ನಾನು. ಏನು ಮಾಡಲ್ಲ ನೋಡಿ, ಏನು ಮಾಡಲ್ಲ, ಏನು ಮಾಡಲ್ಲ ನೋಡಿ. ಏನು ಜ್ಯೂಸ್ ಮಗನ ಈಗ?
ನಿಂಬೆಹಣ್ಣು ಜ್ಯೂಸ್.
ಜ್ಯೂಸು ಚೂಚು ಹೂವು ಮುಡಿಸ್ತೀರಾ? ಹ್ಞೂ ಹೇಳಮ್ಮ ಏನು?
ಬ್ಯಾಟ್ರಿನೇ ಸುಟ್ಟೋಯ್ತು.
ಈ ಕಣ್ಣೋಡು ಹೆಂಗೆ ಮಾಡು ಹೇಳು
ಹ್ಞೂ ಹ್ಞೂ ಬ್ಯಾಟ್ರಿನೇ ಸುಟ್ಟೋಯ್ತು.
ಪಪ್ಪ. ಏನಾಯ್ತಾ? ಹೆಂಗೆ? ದೀಪು ಓನರ್ ನೋಡಿದ್ರೆ ಇಟ್ಕೊಂಡು ಹೋಗ್ತಾರೆ ಇರ್ರಿ ನಿಮ್ಮಿಬ್ರು.
ಅಯ್ಯಯ್ಯೋ,
ಅಮ್ಮ ಯಾರಕಮ್ಮ ಇದುವ?
ದೀಪುಕ.
ದೀಪಕ್ಕ. ಏನು ಸ್ವಾಮಿ? ಹ್ಞೂ ಕೊಡಮ್ಮ, ನೀನು ದೊಡ್ಡದು ಎರಡು ಹೂವು.
ಇದು ಎಷ್ಟು ನೋಡ್ದ?
ನೋಡ್ದಪ್ಪ, ಏನು ಅಷ್ಟು ಬಿಸಿ ಇದ್ರೆ ಎಷ್ಟು ಬೇಗ ಇದು ಸುಟ್ಟೋಗೈತೆ ನೋಡ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಬೇಗ ಸುಟ್ಟೋಗೈತೆ ಅಂತ. ಇಕ್ಕಷ್ಟಲ್ಲಿ ಸುಟ್ಟಾಗೈತೆ. ಎಷ್ಟು ಎಷ್ಟು ಬಿಸಿ ಇರಬೇಡ ಇದು. ಅದು ಇವರು ಈ ಗಾಡಿ ಓಡಿಸೋದು ಬರ್ರಿ. ಎಷ್ಟು ನಿಮಿಷ ಪಾಪ? ಒಂದು ಹತ್ತು ನಿಮಿಷ ಓಡಿಸ್ ಓಡಿಸ್ತಿದ್ದಾನೆ
ಹ್ಞೂ,
ಪಾಪ. ಹೌದು ಯೋ, ಇನ್ನೊಂದು ಯಾರೋ ಒಬ್ರು ಕಮೆಂಟ್ ಮಾಡಿದ್ರ ಪಾಪ, ಅದೇ ಅವ್ರ ಥರ ವೀಡಿಯೋಗಳು ಮಾಡ್ತೀರಾ ಅಂತ ಅನ್ಕೊಂಡು.
ನೀವು ಅವರೇ ಅನಿಸುತ್ತೆ ಅಂತ ಹೇಳ್ಬೇಕು.
ಅವ್ರು
ಹ್ಞೂ ಅವ್ರು ಮಾಡಿರಲ್ಲ, ಬೇರೆ ಯಾರೋ ಮಾಡೋರು, ಬೇರೆಯವರೇ ಮಾಡ್ತಾರದು.
ಏ ಅವ್ರು ನೋಡ್ಕೊಂಡು ನಾವು ಅವ್ರ ವೀಡಿಯೋಗಳೇ ನೋಡಲ್ಲ, ಇದಂಗೆ ಅವ್ರು ನೋಡ್ಕೊಂಡು ಮಾಡ್ಬಿಡ್ತೀವಿ.
ಅದೇ ನಂಗೆ ಹೇಳ್ತಾರೆ ನೋಡಿ ಎಲ್ರು ಮತ್ತೆ.
ಎಲ್ಲ ಡಿಮೋಟಿವೇಟ್ ಮಾಡೋದು. ಇಷ್ಟ ಇದ್ರೆ ನೋಡಿ, ಇಲ್ಲ ಹೋಗ್ತಾ ಇರ್ಬೇಕು.
ನಾನು ಹಂಗೆ ಅಂದೆ,
ಕಷ್ಟಪಟ್ಟು ಮಾಡಿದ್ರೆ ಇನ್ನೊಬ್ಬರನ್ನ ಕಾಪಿ ಮಾಡ್ತೀರ ನಾವು.
ಅದೇ ನೋಡು
ಪ್ರಪಂಚದಲ್ಲಿ ಒಬ್ಬರನ್ನ ಒಬ್ಬರು ನೋಡ್ದಿರೋ ಕಲಿಯೋಕ್ಕಾಗೋದೇ ಇಲ್ಲ, ಅದು ಎಲ್ಲರೂ ಅರ್ಥ ಮಾಡ್ತಾರೆ.
ಪಾಪ. ಇವಾಗ ನಾನು ನಾನು ಮಾತಾ ಮಾತಾಡ್ತೀನಲ್ಲ, ನಾನು ನಾನು ಮೊದಲಿಂದ ಮಾತಾಡ್ತಿದ್ದೀನ ಇಲ್ಲಿ ಇವಾಗ ವೀಡಿಯೋಸ್ಕರ ಮಾತಾಡ್ತಿದ್ದೀನ?
ಇವಾಗ ಪ್ರಪಂಚದಲ್ಲಿ ಒಂದು ನಿಮಿಷ, ಪ್ರಪಂಚದಲ್ಲಿ ಒಂದು ಏಳು ಜನ ಇರ್ತಾರೆ ಒಂದೇ ಥರ ಅಂತಾರೆ.
ಹ್ಞೂ
ಆ ಥರ ಒಂದೇ ಥರ ಮಾತಾಡೋರು ಹತ್ತು ಜನ ಇರ್ಬೋದಲ್ಲ.
ಮಾತಾಡೋದು ಬಿಟ್ಟು ಪಾಪ.
ರೀತಿ
ಹಾಂ, ನಾನು ಹೆಂಗಂತ ನಿಂಗೆ ಗೊತ್ತಲ್ಲ, ಇವಾಗ ವೀಡಿಯೋಗೋಸ್ಕರ ಕಾಮಿಡಿ ಮಾಡ್ಕೊಂಡಿರ್ತೀನ ಇಲ್ಲ ಮೊದಲಿಂದ ನಾನು ಹಂಗೆ ಇದ್ದೆ ನಿನ್ನ ಜೊತೆ? ನಾನು
ಮೊದಲಿಂದ ಹಂಗೆ ತಾನೇ ಇದೆಯಾ?
ಯಾಕೆ ವೀಡಿಯೋಗಳು ಮಾಡ್ತಾರಲ್ಲ ನಾನು ಇಷ್ಟು ದಿನ ಆ ಥರ ಕಾಮಿಡಿಯಾಗಿ?
ನಮ್ದು ಏನೋ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಮಾಡಿಲ್ಲ.
ಇವಾಗ ಮಾಡ್ತಿದ್ದೀನಿ ಅಂತಂದರೆ ನಂಗೆ ಇಷ್ಟ ಮಾಡ್ತೀನಿ ಅಂತ. ಪಾಪ ನಿಂಗೆ ನಾನು ಹಿಂಗಿರೋದು ಇಷ್ಟನಾ ಇಲ್ಲ ಪ್ರೊಫೆಷ್ನಲ್ ಮಾತಾಡೋದು ಇಷ್ಟನಾ?
ಹ್ಞೂ ನನ್ಗೆ ಹಿಂಗಿರೋದೇ ಇಷ್ಟ, ನಾಟಕ ಮಾಡ್ಕೊಂಡು ಇರೋದೆಲ್ಲ ಇಷ್ಟ ಆಗಲ್ಲ.
ಇವಾಗ ನಾನು ಒರಿಜಿನಲ್ ತಾನೇ ಇದ್ದೀನಿ.
ಒರಿಜಿನಲ್ ಆಗಿರೋದಕ್ಕೆ ನಿನ್ನ ಜೊತೆ ನಾನಿರೋದಿಲ್ಲ ಅಂದರೆ ಹೋಗಿ ಎಲ್ಲೇ ಅಂತಿದ್ದೆ.
ಹಾಂ, ಅದು ಎಷ್ಟು ಜನಕ್ಕೆ ಇದು ಅರ್ಥ ಆಗ್ತಿತ್ತು ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾನು ಹೆಂಗಿದ್ದೀನೋ ಹಂಗೆ ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ನೀವು ಬೇರೆ ಕಂಪೇರ್ ಮಾಡೋಕೆ ಹೋಗ್ಬಿಡ್ರಿ ಅಷ್ಟೇ.
ಏನು ಗೊತ್ತಾ, ನಾವು ಅವ್ರನ್ನ ಕಾಪಿ ಮಾಡಿಲ್ಲ, ಹೇಳ್ತಲ್ಲ, ನಾವು ಅವ್ರ ವೀಡಿಯೋನೇ ನೋಡಲ್ಲ.
ನಾವು ವೀಡಿಯೋನ ನೋಡಲ್ವಲ್ಲ ನಾವು.
ನೀವು
ಅದೇ ಅವ್ರಿಗೆ ಗೊತ್ತು ಪಾಪ, ಅವ್ರು ನಂಗೆ ಪರಿಚಯ ಇದ್ದಾನೆ ಪಾಪ. ಫಸ್ಟ್ ನಾನೇ first one K subscribe reach ಮಾಡಿದ್ದು, ಆಮೇಲೆ ಅವ್ರು ರೀಚ್ ಮಾಡಿದ್ದು.
ಇರು ಇರೋ ಅಂದರೆ
ಮಾಮ ಸೀಟ್ ಕಿತ್ತೋಗಿದೆ.
ನೀನೇ ಕಿತ್ತಾಕಿದ್ದು.
ಅಂದರೆ ಅವ್ರ ವೀಡಿಯೋ ನಾವು ನೋಡಿಲ್ಲ.
ಹ್ಞೂ
ಅಂದರೆ ಈ ಥರ ಕಮೆಂಟ್ ಮಾಡಿದಾಗ ಯಾರು ಅವರು ಅಂತ ಒಂದು ಪೇಷನ್ಸ್ಗೆ ಹೋಗಿ ಹೋಗಿ ನೋಡ್ತೀರಿ, ಯಾರು ಅಂತ ತಿಳ್ಕೊಳ್ಳೋಕ್ಕೋಸ್ಕರ.
ಹಾಂ,
ಆದರೆ ಅವ್ರನ್ನ ಕಾಪಿ ಮಾಡಿ ಮಾಡೋವಂಥದ್ದು ನಮಗೇನಿದೆ?
ನಮ್ಮ ಹ್ಞೂ ನಮ್ಮಲ್ಲಿ ಟ್ಯಾಲೆಂಟ್ ಇಲ್ವಾ?
ನಮಗೂ
ನಂಗೆ ಮಾತಾಡೋಕೆ ಬರೋದಿಲ್ವಾ? ನಂಗೆ ಎಡಿಟ್ ಮಾಡೋಕೆ ಬರೋದಿಲ್ವಾ? ನಂಗೆ ಏನು ಬರೋದಿಲ್ಲ? ಅವ್ರು ನೋಡಿ ಏನಕ್ಕೆ ಮಾಡಲಿ ನಾನು?
ಎಲ್ಲ ಅವರೇ ಎಲ್ಲ ಅವರೇ ಬಂದು ಕಳ್ಸ್ಕೊಟ್ರಾ?
ಅದೇ ಅಲ್ವಾ.
ಅವ್ರು ಮಾಡೋರು ಹೆಂಗೋ ಮಾಡ್ಕೊಂಡು ಒಬ್ಬ ನೋಡ, ನೂರು ಜನದಲ್ಲಿ ಒಬ್ಬರು ಹಂಗೆ ಹಿಂಗೆ ಇರ್ತಾರೆ.
ಹ್ಞೂ
ಅದನ್ನೆಲ್ಲ ತಲೆಗೆ ಹಾಕ್ಕೋಬಾರ್ದು. ಆರಾಮಾಗಿ ನಿನ್ನ ಪಾಡ್ ನೀನು
ಪಾಪ ಭವಾನಿ ಅಕ್ಕ ಹೆಂಗೆ ಪಾಪ ಇರೋದು? ಭವಾನಿ ಅಕ್ಕ ಕಾಮಿಡಿ ಮಾಡೋಲ್ವಾ ಮಗನೇ? ನೋಡು ಬಾಬಾ.
ಮಾಡ್ತೀರಾ?
ಈ ಬಿಡು, ನೀನೇನು ಯಾರಿಗೋಸ್ಕರ.
ಹಾಂ ತಾನೇ ಮಗನೇ. ಈಗ ಸುಮ್ಮನೆ ಸುಮ್ಮನೆ ಇವನ್ ಕೇಳೋದು ಹೆಂಗೆ ಅಂತ ನನ್ನ ವೀಡಿಯೋಗಳು ವಿಹಾನ್ ನೋಡ್ತಾನಲ್ಲ. ಮತ್ತೆ ಭವಾನಿ ಅಕ್ಕ ಹೆಂಗೆ ಮಾತಾಡೋದು
ಮಾಮನೇ ಸೂಪರ್ ಅದಾಗ.
ನೋಡ್ದ ಪಾಪ ಇವನು ಮಾಮನೆ ಸೂಪ್. ನಾ ಮಾತಾಡೋದು ಚೆನ್ನಾಗಿಲ್ಲ ಮಗನೇ.
ಹ್ಮ್ ಮಾಮ ಒಂಚೂರು ಆಕ್ಟಿವ್ ಮಾಡ್ತಾ ಇರ್ತಾನೆ, ನಿನ್ಕಿಂತ ಆಕ್ಟಿವ್ ಆಗಿ ಮಾಡ್ತೀರ ಮಾಮ.
ಆ್ಯಕ್ಟಿವ್ ಆಗಿ ಮಾಡ್ತಾರೆ, ನಾನು ಆ್ಯಕ್ಟಿವ್ ಆಗಿ ಮಾಡಲ್ಲ.
ನೀನ್ ಸ್ವಲ್ಪ ಆಕ್ಟಿವ್ ಅಷ್ಟೇ.
ನೋಡ್ದಾ, ನಿಮ್ಮ ಮಾವನ್ ಬಿಟ್ಕೊಡಲ್ಲಾರೋ ನೀನು? ದೀಪನೇ ಸರಿ ನನ್ಕ.
ಹ್ಞೂ, ಆಟೋದಾಗ ಕರ್ಕೊಂಡು ಹೋಗ್ತೈತೆ ನಮ್ಮ ಮಾಮ ನನ್ನ ಅತ್ತೆ ಮಾ ಆ ಮಾಮಗೆ ನಾನು ಸಪೋರ್ಟ್.
ನೋಡ್ದ ಪಾಪ ಇವನ ಆಡಿದ್ರೆ ಕರ್ಕೊಂಡು ಹೋಗ್ಬೇಡ ನಾಳೆಯಿಂದ ವಿಹಾನ್ನ.
ಕರ್ಕೊಂಡು ಹೋಗ್ತೀಯ ಮಾಮ, ಮತ್ತೆ ಅಕ್ಕನ ಕರ್ಕೊಂಡು ಹೋಗ್ಬೇಡ ಅಷ್ಟಕ್ಕ.
ಹ್ಞೂ
ಹ್ಞೂ ನಿಮ್ಮ ಮಾವನ್ ನೀನಿದ್ರೆ ಸಾಕಪ್ಪ, ನಾನು ಬೇಡ ಬೇಡ. ಏನ್ ಮಾಡ್ತಾಳ ಅವಳು? ಸದ್ದು ಸುದ್ದಿನೇ ಇಲ್ಲ ಮೇಡಮ್ದು. ಏನೇ ಎದುರಿಸ್ತಿದ್ಯಾ ನಮ್ಮ ಮಗನ್ನ? ಏಯ್, go outside, you go outside.
ಯಾರು ಹಾಕಿರೋದು?
ಅದು ಬಾಡೋಗುತ್ತೆ ಮಗನೇ, ಸ್ವಲ್ಪ ಹೊತ್ತಾದ್ರೂ ಇರಲ್ಲ ಅದು.
ಕಿತ್ಕೊಬಲ್ಲ
ಬೇಡ ಬಾದಿರಲ್ಲ, ಕಿತ್ಕೊಂಡ್ರು ಒಂದು ಎರಡು ನಿಮಿಷ ಮೇಲೆ ಹಂಗೆ ಹೋಗ್ಬಿಡುತ್ತೆ. ನಿಂದು ಚೆನ್ನಾಗಿದೆ ಮಗನೇ. ಇದನ್ನೇನಂತಾರೆ ಕಿವಿಗೆ ಹಾಕಿರೋದನ್ನ?
Hair ball.
Earbuds.
ನಂದನೈತೆ ನಾನಾಗಿದೆ
ನಿಂದು ಇದೆಯಾ? ವಾ ಪಾಪ, ಜುಟ್ಟು ಯಾರು ಹಾಕಿದ್ ಕೇಳೋಣ.
ಯಾರು ಹಾಕಿದ್ದು?
ಅಕ್ಕ.
ಯಾರಕ್ಕ?
ಅಕ್ಕ.
ಭವಾನಿನಾ?
ಅವ್ರ ಮನೇಲಿ ಹಾಕಿದ್ದೆ, ಚೆನ್ನಾಗಿ ಹಾಕಿದ್ದೀನಿ ಪಾಪ. ಇಕ್ಕು.
ಮುಂದೆ ಅಕ್ಕ, ಮುಂದೆ.
ಇರ್ರಿ, ಸ್ವಲ್ಪ ಕದ್ಲ್ಬೇಡ್ರಿ, ಗಾಡಿ ಹೋಗ್ಬಿಡ್ಲಿ.
ಇಲ್ಲಕ್ಕ, ಮುಂದೆ ಕೊಡು.
ಹ್ಞೂ ಮುಂದೆ ಕೂಡ ನಾನು ಹಿಡ್ಕೊಂತೀನಿ.
ಮುಂದೆ ಕೊಡು.
ಬೇಡ ದೀಪ, ಅಲ್ಲಿ ಟೈರ್ ಕಾಸು ಟೈರ್ ಸಿಕ್ಕಾಕೊಂತೈತೆ ಕೊಡೆ.
ಮುಂದೆ ಆಗಲ್ಲ.
ಹ್ಞೂ ಇಕ್ಕು.
ಎಕ್ ಕುತ್ಕೊಂಡು ನೀನು ಆರಾಮಾಗ. ಏ ಎಕ್ಕನ್ನೋದೆಲ್ಲ ಕುತ್ಕೊಂಡು.
ಹಾಂ, ಕ ನಿಧಾನ ಕೊಡ್ಸೋ.
ಹ್ಮ್.
ಏನು ಗೊತ್ತಾ ಪಾಪ, ಏನು ಸೆಕೆ
ಕೆಲಸ
ಬಾ, ನಿಂದು ಜೂನ್ದಲ್ಲಿ ಬರ್ಬೇಕಾಗಿರೋ ಸೆಕೆ ಬೆವರಳಿ ಇವತ್ತೇ ಬಂದ್ಬಿಟ್ಟಿದೆ ಪಾಪ.
ಏನು ಹೇಳು?
ಇವತ್ತೇ ನಿನ್ನ ಮೈ ಬಗ್ಸಿ ಕೆಲಸ ಮಾಡಿರೋದು ಅಂತ ಗೊತ್ತಾಗ್ತೈತಿ ಇದರಲ್ಲಿ.
ಬಿಟ್ರೆ ಏಟ್ಲು.
ಇದೇನು ಪಾಪ ಇದು ಕೈ ತೋರಿಸ್ಬಿಟ್ಟಿದೆ, ಮಾದೇಶ್ವರ ಬೆಟ್ಟಕ್ಕೆ ಹೋದಾಗ ಆಗಿರೋ ಫ್ರೆಂಡ್ಸ್ ಇದು. ನಾನು ಡೆಲಿವರಿ ಆದ್ಮೇಲೆ ತಾನಪ್ಪ. ಏನು ಕೈಯೆಲ್ಲ ತ್ಯಾವ ಥೂ,
ಯಾಕೆ?
ನಾನು ಇದು ಅಡುಗೆ ಮಾಡಲ್ಲ ಪಾಪ, ನನಗೆ ಎಗ್ರಿಸ್ಬೇಕು.
ಯಾಕೆ? ಓಹೋ, ಸರಿ.
ನೆನ್ನೆ ನಮ್ಮ ಮನೆಗೆ ತಿಂದ್ರಂತೆ ಎಲ್ಲರೂ. ಏ ಏ ಏ ಅವರು ವಿಹಾನ ದೀಪ ಹೋಗ್ಬಿಟ್ಟು ಭಾಸ್ಕರ್ ಮಮ್ಮ ಅದು ಸೈಲೆನ್ಸರ್ ಬಂದು ಹೋಗ್ಬಿಟ್ಟಿದೆ, ಬ್ಯಾಟ್ರಿ ಹೋಗ್ಬಿಟ್ಟಿದೆ, ಏನೇನು ಹೇಳ್ತಾರೆ ಅವರು, ಗಾಬರಿ ಆಗ್ಬಿಟ್ಟು ಭವನ್ ಏನಕ್ಕೆ ಭವನ್ ಅಂತ ಕೇಳ್ತಾರಪ್ಪ ಅವರು. ನೋಡಿ ಎಷ್ಟು ಡೆಸ್ಟೋ ಹೆಂಗ್ಸದೆ ಪಾಪ, ಯಾರೋ ತೊಗೊಂಡೋಗಿ ಹಾಕ್ದಂಗೆ ಐತೆ ಇದ್ರಲ್ಲಿ. ಯಪ್ಪ ನೋಡ್ರಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ಇಟ್ಕೊಂಡವ್ರೆ ಅಂತ. ಅವಾರ್ಡ್ ಪಾಪ ನಿಂಕ. ಹಾಂ, ಈ ಸೌಂಡು ಯಪ್ಪ ದೇವ್ರೆ. ನೋಡಿ ಫ್ರೆಂಡ್ಸ್, ಎಷ್ಟು ಬೆವರು ಕಿತ್ಕೊ ಅಂದ್ಬಿಟ್ಟೈತೆ ನಮ್ಮ ಹಸ್ಬೆಂಡ್ಗೆ. ನೋಡಿ ಹೂವು ಎಷ್ಟು ಚೆನ್ನಾಗಿ ಇಕ್ಕೋರೆ ಪಾಪ ನೀನು ಆಟೋಗಿರೋ. ಹಾಂ ನೋಡಿ ಫ್ರೆಂಡ್ಸ್, ಹೂವು ಎಷ್ಟು ಚೆನ್ನಾಗಿಟ್ಟವ್ರೆ ನಮ್ಮ ಮಕ್ಕಳು ಬಂದಿದ್ರಲ್ಲ ನೋಡಿ, ಅಲ್ಲಿ ಇಕ್ಕೋರೆ.
ಹ್ಞೂ.
ಓಹೋ, ಶಿವನ್ಗೆ ಇಕ್ಕೋರೆ, ವಾಯ್ ಚೆನ್ನಾಗಿಟ್ಟಾರ ದೇವರು. ಎದ್ಬಾಪ ನಿನ್ ಬಾಧೆ ಸಮಯ. ನೋಡಿ ಫ್ರೆಂಡ್ಸ್, ಕತ್ಲಾಗಿರೋ ಟೈಮಲ್ಲಿ ಇವ್ರು ಏನು ಮಾಡ್ತಾರಂತ ಪಾಪ. ಎಲ್ಲಾನು ಎಲ್ಲದಕ್ಕೂ ಒತ್ತು ಗೊತ್ತೈತೆ. ಈ ಪ್ರಾಬ್ಲಮ್ ಏನು ಗೊತ್ತಾ ಫ್ರೆಂಡ್ಸ್, ಇವ್ರ ಪ್ರಾಬ್ಲಮ್ಮು ಇದು ವರ್ಕ್ ಆಗ್ತಾ ಇಲ್ಲ ಅಂತ.
ಏ.
ಫ್ರೆಂಡ್ಸ್ ಇದು ಸೂಪರ್ ಆಗಿತ್ತು ಫ್ರೆಂಡ್ಸ್. ಇದರಲ್ಲಿ ಸಾಂಗ್ಸು ಬಡ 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 ಅಂತ ಕೇಳಿಸೋದು ಎಲ್ಲ ಹೋಗ್ಬಿಡ್ತು. ಫೇಸ್ ವಾಶ್ ಮಾಡ್ಕೊ ಬಂದಿದ್ದೀನಿ ಫ್ರೆಂಡ್ಸ್, ಅಷ್ಟೇ. ಫ್ರೆಶ್ ಕೈ ಕೈ ಮುಖ ತೊಳ್ಕೊಂಡು ಬಂದಿದ್ದೀನಿ. ಬಟ್ ಏನು ಇಟ್ಟಿಲ್ಲ ಫ್ರೆಂಡ್ಸ್, ತುಂಬ ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ. ಎಷ್ಟಂದರೆ ಟೈಮು ಏಳು ಕಾಲಾಗ್ಬಿಟ್ಟಿದೆ. ಸೊ ನಮಗಿನ್ನೂ ಮನೆ ಕೆಲಸ ಇದೆ, ಏನೋ ಕೆಲಸ ಮಾಡಿದ್ರೆ ನೀವೇನೋ ಆಟ ಆಡ್ಕೊಂಡಿದ್ದೆ ಮಕ್ಕಳ ಜೊತೆ. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ನಮ್ಮ ಹಸ್ಬೆಂಡು ಆಟೋ ರೆಡಿ ಮಾಡ್ಕೊಂಡಿದ್ವಿ. ಸೊ ಎಲ್ಲ ಮುಗೀತು, ಇವತ್ತೇ ಒಳಗೆ ಬಂದಿದ್ದೀನಿ. ಏನೋ ತುಂಬ ದಪ್ಪ ಕಾಣಿಸ್ತಿದ್ದೀನಲ್ಲ ಫ್ರೆಂಡ್ಸ್, ನಾನು ಮುಖ ದಪ್ಪ ಕಾಣಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ. ಓಕೆ ಫೈನ್, ಪಾತ್ರೆ ತೊಳೆದು ಬಾರ್ಲ್ ಹಾಕಿದ್ದೆ ಬೆಳಗ್ಗೆ, ಅದನ್ನು ಜೋಡಿಸಿದ್ದೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಜೋಡ್ಸೋಣ ಅನ್ಕೊಂಡ್ ಬಂದಿದ್ದೀನಿ. ಪಟ ಪಟ ಅಂತೆಲ್ಲ ಜೋಡಿಸ್ಬಿಡ್ತೀನಿ. ನೋಡ್ಬೋದು ಇಲ್ಲಿ ಹಿಂಗೆ ಇದೆ ಪಾತ್ರೆ ಕೂಡ, ಇದನ್ನು ತೊಳಿಬೇಕು, ಇದನ್ನು ತೊಳಿಬೇಕು. ಮತ್ತು ಬೆಳಗ್ಗೆ ತಿಂದರೆ ತಟ್ಟೆ ಕೋಸೋದಿಲ್ಲ ಫ್ರೆಂಡ್ಸ್, ನಾನು ಅಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀನಿ ಹತ್ರ. ಸೊ ಅದಕ್ಕೆ ನಾವು ಬಂದು ಸರಿ ಜೋಡಿಸ್ಕೊಳ್ಳೋಣ ಪಾತ್ರೆಗಳು ಅಂದ್ಕೊಂಡು ಬಂದಿದ್ದೀನಿ. ಸೊ ಪಟ ಪಟ ಅಂತ ಜೋಡಿಸ್ಬಿಟ್ಟು ನೆಕ್ಸ್ಟ್ ನಾವು ನಾನು ನೋಡಿ ಫ್ರೆಂಡ್ಸ್, ನಾನು ನನಗೆ ತುಂಬ ದಿನ ಆದಮೇಲೆ ಎಗ್ ರೈಸ್ ತಿನ್ನಬೇಕು ಅಂತ ಅನಿಸ್ತು. ಸೊ ಕೇಳ್ಕೊಂಡ್ರೆ ಎಷ್ಟು ಕಂಜೂಸ್ ಅಂದರೆ ನಮ್ಮ ಹಸ್ಬೆಂಡು, ಏನಕ್ಕೆ ನೂರು ರೂಪಾಯಿ ಕೊಡಬೇಕು, ಐದು ಐವತ್ತು ರೂಪಾಯಿ ಒಂದು ಎಗ್ ರೈಸು ಬೇಡ, ನಾನು ರೈಸ್ ಮಾಡು, ನಾನು ಸಾಂಬಾರು ತೊಗೊಬರ್ತೀನಿ, ಮಟನ್ ಸಾಂಬಾರು ಚಿಕನ್ ಸಾಂಬಾರು ಅಂದ್ಕೊಂಡು ಹೋಗಿದ್ದಾರೆ ಫ್ರೆಂಡ್ಸ್. ಹೋಗಿ ಬರಲಿ ಅವರು, ಬರೋಷ್ಟ್ರಲ್ಲಿ ನಾವು ಕೂಡ ರೈಸ್ ಇಟ್ಬಿಡೋಣ, ಪಾತ್ರೆಗಳು ಒರೆಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲ, ಯಾರಾದರೂ ಇಷ್ಟು ಕಂಜೂಸಿರೋ ಗಂಡನ ನೋಡಿದಿರ ನೀವು? After all egg rice friends, ಜಾಸ್ತಿ ಹೇಳ್ಬಾರ್ದು ಅವ್ರು, ಆಮೇಲೆ ಅಷ್ಟೇ ಅವ್ರು ಫುಲ್ ಟೆನ್ಷನ್ ಆಗೋತಾರೆ. ಯಾಕಂದರೆ ಆಲ್ಮೋಸ್ಟ್ ಯಾವಾಗೂ ಇಲ್ಲ ಇಲ್ಲ ಅನ್ನಲ್ಲ ಫ್ರೆಂಡ್ಸ್. ಆದರೆ ಹೊರಗಡೆ ತೊಗೊಬಂದ್ರೆ ನೈಟ್ ಟೈಮ್ ಬೇಡ ಅನ್ನೋದು ಒಂಥರ ಕನ್ಸರ್ನು. ಬೆಳಗ್ಗೆ ಟೈಮ್ ಏನಕ್ಕೆ ಕೇಳಿದ್ರು ಕೊಡಿಸ್ತಾರೆ, ಏನು ದುಡ್ಡು ಕಾಸೆಲ್ಲ ನೋಡೋಕೆ ಹೋಗಲ್ಲ, ಸುಮ್ಮನೆ ಇರಲಿ ಅಂತ ಒಂದು ಸ್ವಲ್ಪ ಬಿಲ್ಡಪ್ ತೊಗೊಂಡೆ ನಮ್ಮ ಹಸ್ಬೆಂಡ್ ಹೀಗೆ ಹಾಗೆ ಅಂತ. ಬಟ್ ಅದೆಲ್ಲ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಅವ್ರ ಹತ್ರ ಇಲ್ಲಲ್ಲ, ಹಾಗಾಗಿ ಮತ್ತು ನಾವೇ ಸಿಕ್ಕಾಕೋಬೇಕು, ನಾವೇ ಸಿಕ್ಕಾಕೊಂಡು ನಾವೇ ಕೊಂದಾಡಬೇಕು ಅಂದ್ಬಿಟ್ಟು ನಾನು. ಜೀವ ಹೂವಾಗಿದೆ, ಬಾಳು ಜೇನಾಗಿದೆ. ನೀರು ಖಾಲಿ ಆಗಿತ್ತು ಫ್ರೆಂಡ್ಸ್, ನೀರು ತೊಗೊಬರಕ್ಕೆ ಹೋಗಿದ್ರು ಅವರು. ನೀರು ತೊಗೊಂಡು ಹಾಗೆ ಏನಾದ್ರು ತೊಗೊಬ ಅಂತ ಹೇಳಿ ಕಳಿಸಿದ್ದೀನಿ. ಏನೇನು ಮಾಡ್ಕೊಂಬರ್ತಾರೋ ಅವ್ರಿಗೆ ಬಿಟ್ಟಿದ್ದು. ಅಷ್ಟರಲ್ಲಿ ನಾವು ಜೋಡಿಸಿ ಆಗಿದೆ. ಇನ್ನೊಂದು ಯಾವುದೋ ಸ್ಕೂಲ್ದು ಪರ್ಮಿಷನ್ ಪೇಪರ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಮ್ಮನೇಲಿ ಯಾವುದೋ ಮಕ್ಕಳಿಲ್ಲ, ಸ್ಕೂಲ್ ಹೋಗೋ ಮಕ್ಕಳು, ಹಂಗಾಗಿ ಸೈಡಲ್ಲಿ ಇಡೋಣ. ಏನೇ ಸಿಗಲಿಲ್ಲ ಮನೇಲಿ, ಏನಾರು ಹೊಸ ಬರಲಿ, ಈ ಥರ ಸಣ್ಣ ಸಿಗ್ಬೇಕು ನಮಗೆ. ಒಂದು ಸಣ್ಣ ಸಿಕ್ಕರೆ ಅದ್ರಲ್ಲಾಗೆ ಸೇರಿಸ್ಬಿಡ್ತೀವಿ. ನೋಡಿ ಎಷ್ಟೊಂದಿದ್ದಾವೆ ಇದೆಲ್ಲ ಸಣ್ಣ ಫ್ರೆಂಡ್ಸ್. ಇಲ್ಲಿ ಇದು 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 ಎಲ್ಲನೂ ಸಂದು ಖಾಲಿ ಇದೆಯಲ್ಲ, ಏನಾನೋ ಒಂದು ಜೋಡ್ಸೋಣ ಅಂತ ಜೋಡಿಸಿಕ್ತಿರೋದು ಅಷ್ಟೇ. ನೀರದು. ಸೊ ಚಾಕು ಇಲ್ಲಿ ಇಟ್ಬಿಡೋಣ. ಸೊ ನಮ್ಮ ಕಿಚನ್ ರೆಡಿ ಆಯಿತು ಫ್ರೆಂಡ್ಸ್. ಈ ಕಡೆ ಇವಾಗ ಸೊ ಇದರಲ್ಲಿ ರೈಸ್ ಸ್ವಲ್ಪ ಸ್ವಲ್ಪ ಇದೆ ಫ್ರೆಂಡ್ಸ್, ಅದನ್ನು ಹಂಗೆ ಎತ್ತಿಟ್ಬಿಡ್ತೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಒಂದಿಷ್ಟಿದೆ ಅಷ್ಟೇ. ಸೊ ಹಾಗಾಗಿ ಇದನ್ನ ಎತ್ತಿ ಇದ್ರಲ್ಲಿ ಹಾಕಿ ಇಟ್ಬಿಡೋಣ. ಹ್ಞೂ ಇದು ಇದು ಸ್ಮೆಲ್ ಅಂದರೆ ಸ್ಮೆಲ್ ಫ್ರೆಂಡ್ಸ್. ಇದು ಏನು ಗೊತ್ತಾ, ನಿನ್ನೆ ಚಿಕನ್ನು ತೊಗೊಬಂದಿದ್ರಲ್ಲ, ಸೊ ಅದನ್ನ ಇದರಲ್ಲಿ ಕಟ್ಟಿಕ್ಕಿದ್ದಾರೆ ನಮ್ಮ ಯಜಮಾನ್ರು. ನಾನೇನು ಮಾಡಿದೆ ಅಂದರೆ ಇವಾಗ ಈ ಲೆಮನ್ ಇದ್ರಲ್ಲಿ ಹಾಕೋಣ ಅಂತ ತೆಗಿದೆ. ಹೆವಿ ಸ್ಮೆಲ್ಲು, ಯಪ್ಪ ದೇವ್ರಿ, ಕಪ್ಪು ನಾತ ಫ್ರೆಂಡ್ಸ್ ಇದು. ಇಲ್ಲಂತೂ ಕವರ್ ಬರೋಣ ಇಲ್ಲ ಫ್ರೆಂಡ್ಸ್. ಎಷ್ಟು ಕವರ್ ಕೂಡಿಕ್ಕಿದ್ದೀನಿ ಗೊತ್ತಾ, ದುಡ್ಡು ಕೂಡಿಕ್ತೀನೋ ಇಲ್ಲ, ಈ ಥರ ವೇಸ್ಟ್ ಕವರ್ಗಳನ್ನ ತುಂಬ ಚೆನ್ನಾಗಿ ಊಡಿ ಏನೋ ಕುಡಿಕ್ಕಿದ್ದೀನಿ. ಸೊ ಇದ್ರಲ್ಲಿ ಹಾಕ್ಬಿಟ್ಟು ಇಲ್ಲಿ ಹಾಕ್ಬಿಡೋಣ. ಅವ್ರು ಬಂದಾಗ ಜ್ಯೂಸ್ ಮಾಡ್ಕೊಡಿದ್ವಿ ಚೆನ್ನಾಗಿ. ನಿಜ ಹೇಳ್ತೀನಿ ಫ್ರೆಂಡ್ಸ್, ನಾನು ಒಬ್ಬಳೇ ಇದ್ದಾಗ ಜ್ಯೂಸು ಮಾಡ್ಕೊಂಡು ಕುಡಿತೀನೋ ಇಲ್ಲೋ, ಈ ಥರ ಈ ಥರ ಯಾರನ್ನ ಬಂದಾಗ ಅವ್ರ ಹೆಸ್ರು ಹೇಳ್ಕೊಂಡು ನಾವು ಸ್ವಲ್ಪ ಕುಡ್ಕೊಡೋದು ಅನ್ನೋದೇ ಖುಷಿ. ನಾನು ಇವಾಗ ಅವ್ರು ಬಂದರು ಅಂದ್ಬಿಟ್ಟು ನಾನು ಮಾಡಿಕೊಂಡು ಅವರು ನಾವೆಲ್ಲ ಒಟ್ಟಿಗೆ ಕುಡಿದ್ವಿ.
ಫೈನಲಿ ನಾವು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಕೂಡ ಜೋಡಿಸ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಆ ರೈಸ್ ಕೂಡ ಮಾಡಿದ್ದೀನಿ. ಏನು ಗೊತ್ತಾ ವಿಷಯ, ಕುಕ್ಕರ್ ಎಲ್ಲ ಕುಕ್ಕರು ಚೆನ್ನಾಗೇ ಇದೆ, ಈ ಕುಕ್ಕರು ಚೆನ್ನಾಗೇ ಇತ್ತು. ಇವಾಗೇನೋ ಗೊತ್ತಾ ಫ್ರೆಂಡ್ಸ್, ಅದು ಇವತ್ತು ವಿಸಿಲೇ ಬಂದಿಲ್ಲ. ಎರಡು ಮೂರು ಸರಿ ಆಫ್ ಮಾಡಿ ಆನ್ ಮಾಡಿ ಮತ್ತೆ ಮತ್ತೆ ಆಫ್ ಮಾಡಿ ಆನ್ ಮಾಡಿ ಎತ್ತಿ ಎತ್ತಿ ಎರಡು ಸರಿ ಇಟ್ಟಿದ್ದೀನಿ. ಲಾಸ್ಟ್ ವಿಸಿಲ್ ಬಂದಿಲ್ಲ. ತೆಗೆದು ನೋಡಿದ್ರೆ ಯಾವಾಗೂ ರೈಸ್ ಸ್ವಲ್ಪ ಆದ್ರೂ ಗಂಜಿ ಗಂಜಿ ಹಾಕಿದ್ದು, ಬಟ್ ಇವತ್ತು ಫುಲ್ ಉದುರುದ್ರಾಗಿದೆ ರೈಸ್, ಅಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದೀನಿ. ಸೊ ಕುಕ್ಕರ್ ಕೆಟ್ಟರು ಕೂಡ ನಂಗೆ ಯೂಸ್ ಆಗಿದೆ ಅಂದರೆ ಇದೇ ಇದೇ ಫಸ್ಟ್ ಟೈಮ್ ಅಂತ ಅನಿಸುತ್ತೆ ನನಗೆ. ಒಂದೇ ಸರಿ ಬಸ್ ಅಂದ್ಬಿಟ್ಟು ಈಚೆ ಅಂದ್ಬಿಡ್ತು ನೀರೆಲ್ಲ. ಅವಾಗ ಅಂದ್ಕೊಂಡು ಯಪ್ಪ ದೇವರೇ ಕುಕ್ಕರ್ ಹೋಯ್ತು ಅಷ್ಟೇ, ಬ್ಲಾಸ್ಟ್ ಗೀಸ್ ಹಾಕಿದ್ರೆ ಏನು ಗತಿ, ಡಮ್ಗಿ ಬಂದ್ಬಿಡ್ತಿತ್ತು ಅಂತ ಅಂದ್ಕೊಂಡೆ. ಬಟ್ ಆ ಥರ ಏನೂ ಆಗ್ದಿರ ಚೆನ್ನಾಗಿ ರೈಸ್ ಆಗಿದೆ, ಫುಲ್ಲು ಉದುರುದ್ರಾಗಿದೆ. ತೋರಿಸ್ತೀನಿ ಒಂದ್ಸರಿ. ಇಷ್ಟು ಚೆನ್ನಾಗಿ ನಾನು ರೈಸ್ ಮಾಡಿದ್ದಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡಿರೋದು ಈ ಥರ. ಆವಾಗ ಇನ್ನೂ ಸ್ವಲ್ಪ ಚೆನ್ನಾಗೇ ಇತ್ತು, ಬಟ್ ಇವಾಗ ಚೆನ್ನಾಗಿದೆ. ಬಟ್ ಇಷ್ಟು ಉದುರುದ್ರಾಗಿದೆ ಅಂದರೆ ಸೂಪರ್ ಫ್ರೆಂಡ್ಸ್. ಹಾಗಾಗಿ ರೈಸ್ ರೆಡಿ ಇದೆ. ಸಾಂಬಾರು ಅವ್ರು ತೊಗೊಬಂದಿದ್ರಲ್ಲ, ಅದನ್ನು ಬಿಸಿ ಅದನ್ನು ಬಿಸಿ ಇಟ್ಟಿದ್ದೀನಿ. ಅದು ಬಿಸಿಯಾಗಲಿ ಊಟ ಮಾಡೋಣ ಅಂತ ಅಂದ್ಕೊಂಡು ಸಾಂಬಾರು ಬಿಸಿ ಇಟ್ಟಿದ್ದೀವಿ. ಇವತ್ತು ತಿಂದರೆ ಇವತ್ತು ಮುಗಿ ಕೆಲಸ ಫ್ರೆಂಡ್ಸ್. ಅದು ಇವತ್ತಂತೂ ಅಡುಗೆ ಕೆಲಸ ಇಲ್ವಲ್ಲ, ಸೊ ಸಾಂಬಾರು ತೊಗೊಂಡ್ಬಿಟ್ರೆ ರೈಸ್ಗೆ ಏನೊಂದು ಇಟ್ಟೆ ಅಷ್ಟೇ. ಸೊ ಹಾಗಾಗಿ ಇವತ್ತು ಸೂಪರಾಗಿ ಹೋಯ್ತು ಫ್ರೆಂಡ್ಸ್. ಏನು ಅಡುಗೆ ಮಾಡಿರೋದೇ ಒಂದು ಖುಷಿ ನನಗೆ. ಅಡುಗೆ ಮಾಡೋದೊಂದು ಅಡುಗೆ ಮಾಡೋದು ಇಷ್ಟನೇ. ಈ ನಡುವೆ ಈ ಕೆಲ್ಸಕ್ಕೆ ಹೋಗಿ ಬರ್ತೀನಲ್ಲ, ಇನ್ನೂ ಸ್ವಲ್ಪ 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 ಸೋಂಬೇರಿ ಆಗ್ಬಿಟ್ಟಿದ್ದೀನಿ. ಅದಾದಷ್ಟು ಬೇಗ ಚೇಂಜ್ ಮಾಡ್ಕೋಬೇಕು ಫ್ರೆಂಡ್ಸ್, ಹಿಂಗೆ ಇದ್ರೆ ಆಗಲ್ಲ. ಪಾಪ ಒಂದು ಮಧ್ಯಾಹ್ನದಿಂದ ಹೇಳ್ತಿದ್ದೀನಿ ಎದ್ಬಾ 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 ಅಂತ, ನಿಮ್ಮ ಮಲಗಿರೋ ಹುಟ್ಟು ನೋಡಿ ಹೆಂಗೆ ಮಲಗಿದ್ಯಾ ನೋಡು.
ಯಾ ಏನಿದೆ?
ಈ ಬಟ್ಟೆ ಹೇಳಿ ಕೆಳಕ್ಕ. ಹ್ಞೂ ಹ್ಞೂ
ಹ್ಞೂ
ಆಫ್ ಮಾಡೋದು
ಯಾ ಏನ ನಿಂದು?
ಏನು
ಬೆಳಗ್ಗೆಯಿಂದ ಸಂಜೆವರೆಗೂ ಸುಮ್ಮನೆ ಇರ್ತೀವಿ, ಮನೆಗೆ ಬಂದು ಒಂದು ಹತ್ತು ನಿಮಿಷ ಫೋನ್ ನೋಡೋಕೆ ಬಿಡಲ್ಲ.
ನೋಡೋಂಗಿಲ್ಲ. ನಾನು ನೋಡ್ತೀನಾ?
ನೀನು ಮಾತ್ರ ಯಾಕೆ ನೋಡ್ತೀಯಾ?
ನಾನು ನೋಡಿ ಹೇಳ್ತೀನಿ ಕೇಳಿಸ್ಕೊ.
ಇನ್ನೇನು ಮಾಡ್ತೀಯಾ?
ಎಲ್ಲರ ಹೆಂಡ್ತಿಗೂ ಇದೊಂದು ಪ್ರಾಬ್ಲಮ್ ಪಾಪ, ಪ್ರಾಬ್ಲಮ್ ಅಲ್ಲ ಇದು, ಎಲ್ಲರ ಹೆಂಡ್ತಿಗೂ ಅಷ್ಟೇ. ನಾನು ಹೆಂಡ್ತಿ ಕೆಲಸ ಮಾಡ್ಬೇಕಾದ್ರೆ ಗಂಡ ಫೋನ್ ನೋಡಿದ್ರೆ ಇಲ್ದಿದ್ದು ಕೋಪ ಬಂದ್ಬಿಡುತ್ತೆ.
ಏನು ಕೆಲಸ ಮಾಡಿದೆ ನೀನು?
ಇವಾಗ ಏನು ಮಾಡ್ತಿದ್ದೀನಿ, ರೈಸ್ ಮಾಡ್ತಾ ಇರಲಿಲ್ವಾ? ರೈಸ್ ಮಾಡೋದು ಅಷ್ಟು ಈಸಿ ಅಂದ್ಕೊಂಡಿದ್ಯಾ?
ಆಮೇಲೆ
ಆಮೇಲೆ ಏನು ಮಾಡ್ತಿದ್ದೆ?
ಅಷ್ಟೇ ತಾನೆ,
ಎಷ್ಟನ ಆಗಿರಲಿ ಪಾಪ, ಹೇಳ್ತೀನಿ ಕೇಳಿಸ್ಕೊ, ಯಾವತ್ತೂ ಅಷ್ಟೇನೆ.
ರೈಸ್ ಮಾತ್ರ ತಾನೇ ಮಾಡಿದ್ದ, ಮತ್ತೇನು?
ಹ್ಞೂ ರೈಸ್ ಮಾಡೋದು ಈಸಿನಾ? ಸರಿ ಹೋಗಿ ಮಾಡು. ಮೊನ್ನೆ ಒಂದು ಸರಿ ಅನ್ನ ಮಾಡೋಕ್ಕೆ ಎಷ್ಟು ಸರಿ ಕರೆದೆ ನಾನು ನೀನು?
ಹ್ಞೂ, ಏನು ಕರೆದಿಲ್ಲ ನಾನು.
ಎಷ್ಟು ಸರಿ ಫೋನ್ ಮಾಡಿದ್ದೆ ಪಾಪ?
ಒಂದು ಸರಿ ಮಾಡಿರ್ತೀನಿ,
ಸರಿ, ಒಂದು ಸರಿ ಫೋನ್ ಮಾಡಿ ಎಷ್ಟು ಸರಿ ಕೇಳಿದ್ಯಾ?
ಒಂದೇ ಸರಿ.
ಯಾ ಸುಳ್ಳು, ಬರೀ ಬಾಯ್ ಬಿಟ್ಟರೆ ಬರೀ ಸುಳ್ಳು ಫ್ರೆಂಡ್ಸ್ ಇವರು.
ನಾವೆಲ್ಲ ಹಿಂಗೆ ಹೇಳಿದ್ರೆ ಹಿಂಗೆ ಹಿಡ್ಕೊಬಿಡ್ತೀನಿ,
ಅಯ್ಯೋಯ್ಯೋ, ಎಲ್ಲ ಇನ್ನೊಂದು ಸರಿ ತೋರಿಸು.
ಹಿಂಗೆ ಹೇಳಿದ್ರೆ ಹಿಂಗೆ ಹಿಡ್ಕೊಬಿಡ್ತೀನಿ.
ಅಯ್ಯೋಯ್ಯೋಯ್ಯೋಯ್ಯೋಯ್ಯೋ ಚಪ್ಪ ಬಾಬಾ, ಇಂಥ ಡೌಗೇನು ಡೌಗೇನು ಕಮ್ಮಿನೇ ಇಲ್ಲ ನೀನು.
ಯಾವೇ ಹೋಗಲೇ.
ಎದ್ದು ಬರ್ತೀಯ? ಊಟ ಬೇಕಾ ಬೇಡವಾ?
ಟಾರ್ಚ್ ಏನಕ್ಕೆ ಹಾಕಿರೋದು ಇವಾಗ?
ಈ ರೂಮಲ್ಲಿ ಕತ್ಲಿಲ್ಲ, ಸಾರಿ ಕರೆಂಟ್ ಇಲ್ಲ. ನೋಡಿ ಫ್ರೆಂಡ್ಸ್, ಈ ಲೈಟ್ನ ಇಟ್ಕೊಂಡು ಹೆಂಗೆ ಸಂಭಾಳ್ಸೋದು ಹೇಳ್ರಿ ನೋಡೋಣ. ಅದಕ್ಕೆ ಲೈಟ್ ಎದ್ದು ಬಾ.
ಅಲ್ಲ, ಎಲ್ಲಿ ಪಾಪ ಬಂದು ಏನು ಮಾಡಲಿ ನಾನು? ಯಾವಾಗ ನೋಡು ಬಾಬಾ ಬಂದು ಮಲ್ಕೊಂಡಿದ್ರೆ ಬರ್ತದೆ ಕೆಲಸ.
ಬೇರೆ ಬೇರೆ ಹೆಂಡ್ತಿ ಕರೆದ್ರೆ ಹೋಗ್ತೀಯಾ?
ಯಾ
<laughs> ಮತ್ತು ನಿನ್ನೆಂತಿ ಕರೆದ್ರೆ ತಾನೇ ಬರ್ಬೇಕು ನೀ, ಎದ್ದು ಬಾ.
ನನ್ನ ಹೆಂಡತಿ ಸಂಬಂಧನೇ ಇಲ್ದಿರ ಕರೀತಲ್ಲ, ಅದಕ್ಕೇನು ಮಾಡೋಕ್ಕಾಗುತ್ತೆ?
ಅದಕ್ಕೆ ನೀನು ಸಂಬಂಧನೇ ಇಲ್ದಿರನೇ ಬಾ.
ಅಲ್ಲಿ ಬಂದರೂ ತಲೆನೋವು ನಿನ್ನ ಹತ್ರ. ನೀನು
ನಾನು
ಹೋಗಿ ಊಟ ಕೊಟ್ಟೇಸ್ತೆ ಬೆಳಗ್ಗೆ ತಿಂದಿದ್ದು.
ಹಾಲ್ ಅಂತ ಒಂದಿದೆ, ಯಾವಾಗ ರೂಮಲ್ಲೇ ಇದ್ರೆ ಹೆಂಗೆ ಕತೆ ನೀನು?
ರೂಮ್ ಅಂತ ಏನಕ್ಕೆ ಇರೋದಂತೆ?
ರೂಮ್ ಇರೋದು ನೈಟ್ ಹೊತ್ತು ಮಲ್ಗಕ್ಕೆ ಮಾತ್ರ.
ಇವಾಗೇನು ಕತ್ಲೆ ಬೆಳಗ?
ಇವಾಗ ನೈಟೇ, ಬಟ್ ಮಲ್ಗೋ ಟೈಮಲ್ಲ ಇದ್ದ ಫಸ್ಟು.
ಮಲಗೋ ಟೈಮಲ್ಲಿ ನನ್ಗೆ ಎಂಟೂವರೆ.
ನೋಡಿ ಫ್ರೆಂಡ್ಸ್, ಬಾಯ್ ನೋಡಿ, ಬಾಯ್ ನೋಡಿ, ಎಷ್ಟು ಬಾಯ್, ಬರೀ ಬಾಯ್ ನೋಡಿ.
ಅಯ್ಯೋ ಪಾಪ, ಬಾಡಿಗೆ ಐತೆ ಎಂಟೂವರೆ. ನಾನು ಹೇಳ್ದೆ ಅವಾಗನೇ.
ನನ್ನ ಮೇಲೆ ತಿರುಗಿಸ್ತಿದ್ದೆ. ಬಾ, ಸಾಂಬಾರು ಕಾಯಿಸಿದ್ದೀನಿ, ತಿನ್ನು.
ಬೇಗ ಹಾಕು, ಅವ್ನು ಫೋನ್ ಮಾಡ್ತೀನಿ.
ನೀ ಬೆಳಗ್ಗೆನ ಬಾಡಿಗೆ ಓಡಿಸ್ಲಿವ ಬಂದ್ಬಿಡ್ತು ನಿನ್ನ ಬಾಡಿಗೆ.
ಫೋನ್ ಬಾಡಿಗೆ.
ಫ್ರೆಂಡ್ಸ್, ಅಷ್ಟೇ ಇವತ್ತು ಕತೆ ನಮ್ಮದು. ಈ ಸ್ಕ್ರೀನ್ ಬಟ್ಟೆ ಇಟ್ಕೊಂಡು ಬ್ಯಾಕ್ಗ್ರೌಂಡಲ್ಲಿ ಚೆನ್ನಾಗಿದೆ. ಈ ಡ್ರೆಸ್ ನಂಗೆ ಮ್ಯಾಚ್ ಆಗ್ತಿದೆ ಅಲ್ಲ ಫ್ರೆಂಡ್ಸ್? ಪಾಪ, ಈ ಬ್ಯಾಕ್ಗ್ರೌಂಡು ನಂಗೆ ಮ್ಯಾಚ್ ಆಗ್ತಿದೆ ನನ್ನ ಡ್ರೆಸ್ಗೆ.
ಹ್ಞೂ.
ಈ ಕ್ಲಿಪ್ನ ಬಂದ ತಕ್ಷಣ ಬಿಚ್ಚಬೇಕು ಅನ್ಕೊಂಡೆ ಫ್ರೆಂಡ್ಸ್. ಈ ನಡುವೆ ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ, ಸುತ್ತೋದು, ಆಟ ಆಡೋದು ಇದೇ ಆಗ್ಬಿಟ್ಟಿದೆ. ಈ ಕ್ಲಿಪ್ಪು ಆಫೀಸಿಂದ ಬರ್ಬೇಕಾದ್ರೆ ಅನ್ಕೊಂಡೆ ಫಸ್ಟು ಹೋಗಿ ಕ್ಲಿಪ್ ಬಿಚ್ಬಿಡೋಣ ಅಂತ. ಆದರೆ ಏನು ಗೊತ್ತಾ, ಬೆಳಗ್ಗೆ ಸಂಜೆ ತನಕ ಈ ಕ್ಲಿಪ್ ಹಾಕ್ಕೊಂಡಿರ್ತೀವಿ, ಬಟ್ ಮನೆಗೆ ಬಂದ ತಕ್ಷಣ ಇದೇ ಹೆವಿ ಅನ್ಸ್ಬಿಡುತ್ತೆ. ಬೆಳಗ್ಗೆ ಸಂಜೆ ತನಕ ಗೊತ್ತೇ ಆಗಲ್ಲ ತಲೆಯಲ್ಲಿದೆ ಅನ್ನೋದು ಕೂಡ. ಸೊ ಫೈನಲಿ ನಾವು ಇವತ್ತು ಇವತ್ತು ಡೇನ ಮುಗ್ಸೋಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಯಾಕಂತಂದ್ರೆ ಇವಾಗ ತಿಂದರೆ ಮುಗಿದ ಕೆಲಸ ಅಷ್ಟೇ, ಬೇರೆ ಏನೂ ಇಲ್ಲ. ಹಾಗಾಗಿ ಇಲ್ಲಿ ನಾನು ವ್ಲಾಗ್ನ ಮುಗಿಸ್ಕೊತಿದ್ದೀನಿ. ತಿಂದಾದ್ಮೇಲೆ ತೊಳೆದೆಲ್ಲ ಇದ್ದಿರುತ್ತೆ ಫ್ರೆಂಡ್ಸ್, ಅದೆಲ್ಲ ಏನು ಮಾಡೋಕ್ಕಾಗಲ್ಲ, ಜಗದ ನಿಯಮ ಅದು ಆಲ್ರೆಡಿ ಬಂದುಬಿಟ್ಟಿದೆ ಅದೇ ಥರನೇ. ಸೊ ತಿಂದಮೇಲೆ ತೊಳೆದೇಬೇಕು, ಹಾಗಾಗಿ ತಿಂದ್ಬಿಟ್ಟು ತೊಳೆದ್ಬಿಟ್ಟು ಮಲ್ಕೊಬೇಕು. ಇವತ್ತಿನ ಡೇ ಈ ಥರ ಹೋಗಿದೆ, ಇವತ್ತಿನ ಡೇ ಈ ಥರ ಹೋಗಿದೆ ಫ್ರೆಂಡ್ಸ್. ಎರಡು ಸರಿ ಹೇಳಿದೆ, ಸಾರಿ, ಏನು ಅನ್ಕೊಳಕ್ಕೆ ಹೋಗಬೇಡಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಕಲ್ಲಿ ಬಂದಿರ್ತೀನಿ, ನಿಮ್ಗೆ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಾನು ವಿಡಿಯೋ ಚೆನ್ನಾಗಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.